ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Nemmadiya Maathu ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸಮಯ, ಸ್ನೇಹ ಹಾಗೆ ಆರೋಗ್ಯ ಯಾವುದಕ್ಕೂ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಒಮ್ಮೆ ಅದನ್ನ ಕಳೆದುಕೊಂಡಾಗ ಮಾತ್ರ ಅದರ ಬೆಲೆ ನಮಗೆ ಗೊತ್ತಾಗತ್ತೆ. ಎಲ್ಲರಿಗೂ ಸೂರ್ಯನಂತೆ ಬೆಳಗುವ ಆಸೆ ಇರುತ್ತೆ, ಮಿಂಚುವ ಆಸೆ ಇರುತ್ತೆ. ಆದ್ರೆ ಸೂರ್ಯ ಹೇಗೆ ಉರಿತಾನೆ ಅದ್ರ ಕಷ್ಟ ಯಾರು ಪಡೋದಕ್ಕೆ ಇಷ್ಟಪಡೋದಿಲ್ಲ. ಎಲ್ರೂ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಎಲ್ರೂ ಒಳ್ಳೆಯ ವ್ಯಕ್ತಿತ್ವವನ್ನ ಬೆಳೆಸ್ಕೋಬೇಕು, ಎಲ್ರಿಗೂ ನಾನು ಇಷ್ಟ ಆಗ್ಬೇಕು ಅನ್ನೋಂಥ ವ್ಯಕ್ತಿತ್ವ ಬೆಳೆಸ್ಕೋಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಎಲ್ಲೋ ಜನ ಸೋತ್ ಹೋಗ್ತಾರೆ. ಕೆಲವೊಬ್ರು ತುಂಬಾ ಹತ್ರ ಬಂದಾಗ ಅವ್ರನ್ನ ಮಾತಾಡಿಸ್ಬೇಕು, ನೂರು ಜನದಲ್ಲಿ ಅವ್ರಿದ್ರು ಕೂಡ ಓ ಇವ್ರೆಷ್ಟು ಚೆನ್ನಾಗಿ ಇದ್ದಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಹತ್ರ ಹೋಗಿ ಮಾತಾಡ್ಬೇಕು ಅಂತ ಆಸೆ ಬರ್ತಾ ಇರುತ್ತೆ. ಆದ್ರೆ ಕೆಲವೊಬ್ರು ಹತ್ರ ಬಂದಾಗ ಅವ್ರನ್ನ ಮಾತಾಡ್ಸೋದಕ್ಕೆ ಇಷ್ಟ ಆಗೋದಿಲ್ಲ. ಒಳ್ಳೆಯ ವ್ಯಕ್ತಿತ್ವವನ್ನ ಹೇಗೆ ಬೆಳೆಸ್ಕೋಬೇಕು, ನಮ್ಮ ವ್ಯಕ್ತಿತ್ವ ಯಾವ ರೀತಿಯಲ್ಲಿ ಇದ್ರೆ ಒಳ್ಳೆಯ ಜೀವನವನ್ನ ನಾವು ಬೆಳೆಸ್ಕೋಬಹುದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ world's first motivational speaker Bharath Chandra ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ
ಸರ್. ಎಲ್ರಿಗೂ ಇಷ್ಟ ಇರುತ್ತೆ, ನಾನು ಎಲ್ರಿಗೂ ಇಷ್ಟ ಆಗ್ಬೇಕು, ನನ್ನ ನೋಡ್ತಿದಂಗೆ ಎಲ್ರು ತುಂಬಾ ಪ್ರೀತಿಯಿಂದ ಬಂದು ಮಾತಾಡಿಸ್ಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಒಂದೊಂದ್ಸರಿ ಹೇಗಾಗುತ್ತೆ ಅಂದ್ರೆ ಕೆಲವೊಬ್ರು ಬಂದು ಮಾತಾಡ್ಸೋದಕ್ಕೆ ಇಷ್ಟನೇ ಪಡಲ್ಲ ಆ ವ್ಯಕ್ತಿನ. ಯಾಕೆ ಈ ರತ್ ಈ ರೀತಿ ಆಗುತ್ತೆ? ಯಾವ ರೀತಿ ವ್ಯಕ್ತಿತ್ವವನ್ನ ಬೆಳೆಸ್ಕೋಬೇಕು ಹಾಗಿದ್ರೆ?
ಚಿನ್ನದಂತ ಮಾತಾಡಿದ್ದೀರಿ.
ಹ್ಮ್
ಅಂದ್ರೆ ಮಾತನಾಡಿದರೆ ಮುತ್ತು ಉದುರ್ಬೇಕು, ಲಿಂಗ ಮೆಚ್ಚಿ ಅಹುದು ಅಹುದು ಅಂತ ಹೇಳಬೇಕು ಅಂತ ಒಂದು ವಚನ ಇದೆ.
ಹೌದು. ಹ್ಮ್ ಹ್ಮ್
ಕೆಲವರನ್ನ ನೋಡಿದ್ರೆ ಮ್ಯಾಗ್ನೆಟ್ ತರ ಕಾಣ್ತಾರೆ, ಕೆಲವರನ್ನ ನೋಡಿದ್ರೆ ಜನ ಓಡ್ ಹೋಗ್ತಾರೆ.
ಹೌದು. ಹ್ಮ್
ಆದ್ದರಿಂದ ನಾವು ಮಾನವೀಯ ಸಂಬಂಧಗಳನ್ನು ಬೆಳೆಸ್ಕೊಳ್ಬೇಕು ಅಂತಂದ್ರೆ ಕೆಲವು ಸೂತ್ರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.
ಹ್ಮ್
ಮುಖ್ಯವಾಗಿ ಹೇಳಬೇಕಾದ್ರೆ ಒಂದು ಸಣ್ಣ ಕಥೆಯೊಡನೆ ಪ್ರಾರಂಭ ಮಾಡ್ತೇನೆ.
ಹ್ಮ್
ಸಾವಿರದ ಒಂಬೈನೂರನ ಇಸುವಿ ಅಂದಾಜಿನಲ್ಲಿ ಅಮೆರಿಕಾ ದೇಶದಲ್ಲಿ ಒಬ್ಬ ಒಬ್ಬ ವಿದ್ಯಾರ್ಥಿ ಇದ್ದ.
ಹ್ಮ್
ವಿದ್ಯಾರ್ಥಿಯಾಗಿದ್ದಾಗ ಅಷ್ಟೇನು ಪಾಪ್ಯುಲರ್ ಆಗಿರಲಿಲ್ಲ.
ಹ್ಮ್
ಆಮೇಲೆ ಡಿಗ್ರಿ ಮುಗಿಸಿ ಆಮೇಲೆ ಸೇಲ್ಸ್ಮನ್ ಕೆಲಸ ತಗೊಂಡ. ಯಾರೂ ಕೂಡ ಅವನಿಂದ ಏನನ್ನು ಪರ್ಚೇಸ್ ಮಾಡಲೇ ಇಲ್ಲ.
ಹ್ಮ್
ಒಂದು ದಿನ ಅವನಿಗೆ ಬೇಸರ ಆಯಿತು, ನನ್ನ ಜೀವನ ವ್ಯರ್ಥ ಆಗಿದೆ, ಬಹಳಷ್ಟು ಜನ ಜೀವನದಲ್ಲಿ ಮುಂದಕ್ಕೆ ಬಂದಿದ್ದಾರೆ, ಆದ್ದರಿಂದ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಲೇಸು ಎಂದು ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನಿಗೊಂದು ಹೊಸ ಐಡಿಯಾ ಬಂತು.
ಹ್ಮ್ ಹ್ಮ್ ಹ್ಮ್
ಏನು ಅಂತಂದ್ರೆ, ನನ್ನ ಜೀವನ ಏನೋ ವ್ಯರ್ಥ ಆಗಿದೆ, ಆದರೆ ಬಹಳಷ್ಟು ಜನ ಜೀವನದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಹ್ಮ್ ಹ್ಮ್
ಯಾವ ಕಾರಣಕ್ಕೆ ಈ ವ್ಯಕ್ತಿಗಳು ಜೀವನದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ ಅಂತ ತಿಳ್ಕೊಂಡ ಮೇಲೆ ನಾನು ನನ್ನ ಮುಂದಿನ ಕ್ರಮವನ್ನು ಕೈಗೊಳ್ತೇನೆ ಅಂತ ಹೇಳ್ಬಿಟ್ಟು ಒಂದು ಪೇಪರು ಒಂದು ಪೆನ್ನನ್ನು ತೆಗೆದುಕೊಂಡು ಸಮಾಜದಲ್ಲಿ ಅತಿ ಯಶಸ್ವಿಯಾದ ಗಣ್ಯ ವ್ಯಕ್ತಿಗಳ ಇಂಟರ್ವ್ಯೂ ಮಾಡ್ದ.
ಹ್ಮ್ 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 ಓಕೆ.
ಒಂದಲ್ಲ ಎರಡಲ್ಲ ಆರು ವರ್ಷ.
ಆರು ವರ್ಷದ ಮೇಲೆ ಎಲ್ಲರಿಂದ ಬಂದಂತಹ ವಚನಗಳು ಮತ್ತು ನುಡಿಮುತ್ತುಗಳನ್ನು ಸೇರಿಸಿ ಒಂದು ಜಾಗದಲ್ಲಿ ಇಟ್ಟು ನೋಡುವಾಗ ಅವನಿಗೆ ಕಾಣಿಸುತ್ತೆ, ಪ್ರಪಂಚದಲ್ಲಿ ಇರುವಂತಹ ಇಂಥ ಶ್ರೇಷ್ಠ ವ್ಯಕ್ತಿಗಳು ಮತ್ತು ಯಶಸ್ವಿ ವ್ಯಕ್ತಿಗಳಲ್ಲಿ ಒಂದು ಕಾಮನ್ ಡಿನಾಮಿನೇಟರ್ ಇತ್ತು ಏನು ಅಂತಂದ್ರೆ ಉತ್ತಮವಾದ ಮಾನವೀಯ ಸಂಬಂಧಗಳು.
ಹ ಹ ಹ ಇರುತ್ತೆ. ಹ್ಮ್ ಓಕೆ.
ಹೌದು, ಉತ್ತಮವಾದ ಮಾನವೀಯ ಸಂಬಂಧಗಳದ್ದು ಸೂತ್ರ ಸಿಕ್ತು ಅಂತ ಹೇಳಿ ಅವನು ಒಂದು ಪುಸ್ತಕವನ್ನು ಬರೆದ.
ಹ್ಮ್ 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 ಹ್ಮ್
ಅಲ್ಲಿಯವರೆಗೆ ಯಾರಿಗೂ ಪರಿಚಿತ ನಿಲ್ಲದಂತಹ ವ್ಯಕ್ತಿ ಓವರ್ ನೈಟ್ ಹೀರೋ ಆಗ್ಬಿಡ್ತಾನೆ.
ಹ್ಮ್
ಪುಸ್ತಕ ಮಿಲಿಯನ್ಸ್ ಅಂಡ್ ಮಿಲಿಯನ್ಸ್ ಕಾಪಿ ಹೊರಟೋಗುತ್ತೆ.
ಹೋಗುತ್ತೆ. ಹ್ಮ್
ಆ ಪುಸ್ತಕದ ಹೆಸರು How to Win Friends and Influence People ಮತ್ತು ಆ ವ್ಯಕ್ತಿಯ ಹೆಸರು ಡೇಲ್ ಕಾರ್ನಿಗಿ.
ಹ್ಮ್
ನಾನು ಸಾಮಾನ್ಯವಾಗಿ ಯಾವುದೇ ಭಾಷಣವನ್ನು ಮಾಡಬೇಕಾದ್ರೆ ಜನರ ಹತ್ರ ಕೇಳ್ತೇನೆ, ನೀವು How to Win Friends and Influence People ಪುಸ್ತಕವನ್ನು ಓದಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ಒಂದು ಐವತ್ತು ಪರ್ಸೆಂಟ್ ಜನ ಕೈ ಎತ್ತಾರೆ, ಒಂದು ಐವತ್ತು ಪರ್ಸೆಂಟ್ ಜನ ಕೈ ಎತ್ತೋದಿಲ್ಲ.
ಹ್ಮ್ ಹ್ಮ್
ಅವ್ರು ಹೇಳ್ತೇನೆ, ಯಾರು ಓದಿಲ್ಲವೋ ಅವರಿಗೆ ನಾನು ಒಂದು ವಾರ್ನಿಂಗ್ ಕೊಡ್ತಾ ಇದ್ದೇನೆ, ಅಕಸ್ಮಾತು ನೀವೇನಾದರೂ ನಿಮ್ಮ ಕೊನೆಯ ಉಸಿರನ್ನು ಎಳೆದು ಚಿತ್ರಗುಪ್ತನ ಮುಂದೆ ಹೋಗ್ತೇನೆ ಅಂತಂದ್ರೆ ಚಿತ್ರಗುಪ್ತ ಕೇಳ್ತಾನೆ, have you read the book How to Win Friends and Influence People?
ಹ್ಮ್ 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 hmm ಹ್ಮ್
ಇಲ್ಲ ಅಂತಂದ್ರೆ ವಾಪಸ್ ಕಳಿಸ್ಕೊಡ್ತಾನೆ.
<laughs> ಓಕೆ.
ಬಹಳ ಬಹಳ ಪ್ರಾಮುಖ್ಯವಾದ ಪುಸ್ತಕ, ಎಲ್ಲರೂ ಓದಬೇಕಾದದ್ದು, ಜೀವನದಲ್ಲಿ ಅನುಸರಿಸಬೇಕಾದ್ದು.
ಹ್ಮ್ ಹ್ಮ್ ಓಕೆ.
ನಾನು ಮೆಡಿಕಲ್ ಡಾಕ್ಟರ್.
ಹ್ಮ್
ಆ ಪುಸ್ತಕವನ್ನು ಓದಿದ ಮೇಲೆ ಇಂದು ಸಮಾಜ ಸೇವೆಗಾಗಿ ಪ್ರಪಂಚ ಪರ್ಯಟನೆ ಮಾಡ್ತಾನೇ ಇದ್ದೇನೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಯಾಕಂತಂದ್ರೆ ಆ ಪುಸ್ತಕದಲ್ಲಿ ಬರೆದಂಥ ಹಲವು ಸೂತ್ರಗಳನ್ನು ಎಲ್ಲರಿಗೂ ತಿಳಿಯಪಡಿಸಿದರೆ ಮತ್ತು ಪ್ರಪಂಚದಲ್ಲಿ ಎಲ್ಲರೂ ಕೂಡ ಅದನ್ನು ಪಾಲನೆ ಮಾಡ್ತಾರೆ ಅಂತಂದ್ರೆ ನಮ್ಮ ಜೀವನ ಬಹಳ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಇತರರ ಜೀವನದಲ್ಲಿ ಕೂಡ ನಾವು ಮೌಲ್ಯವನ್ನು ತುಂಬಬಹುದು.
ಓಕೆ. ಹ್ಮ್
ಮತ್ತು ಆ ಪುಸ್ತಕದ ರೂವಾರಿ ಡೇಲ್ ಕಾರ್ನಿಗೆ ಅವರು ಹೇಳಿದ್ರು, ನಮ್ಮ ಮಾನವೀಯ ಸಂಬಂಧಗಳಲ್ಲಿ ಕೆಲವು ಸುವರ್ಣ ಸೂತ್ರಗಳಿದ್ದಾವೆ.
ಹ್ಮ್ ಹ್ಮ್
ಅಂದರೆ ಯಾರು ಈ ಸುವರ್ಣ ಸೂತ್ರಗಳನ್ನು, ಗೋಲ್ಡನ್ ಪ್ರಿನ್ಸಿಪಲ್ಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೋ ಅವರು ಎಲ್ಲಿ ಹೋದರೂ ಜನ ಅವರನ್ನು ಮೆಚ್ಚುತ್ತಾರೆ, ಅವರ ಸುತ್ತಮುತ್ತ ಜನ ಓಡಾಡ್ತಾನೆ ಇರ್ತಾರೆ.
ಹ್ಮ್
ಮತ್ತು ಉದಾಹರಣೆಗೆ ನೀವು ನೋಡಿರಬೇಕು, ಯಾವುದೋ ಮದುವೆಗೆ ಹೋಗ್ತೀರಿ, ಅಲ್ಲಿ ಯಾರೋ ಒಬ್ರು ವ್ಯಕ್ತಿ ಬರ್ತಾರೆ, ಆ ವ್ಯಕ್ತಿ ಬಂದ ತಕ್ಷಣ ಜನ ಅವರ ಹಿಂದೆ ತಿರುಗಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್
ಅದೇ ನಾನು ಮೂಲೆಯಲ್ಲಿ ಕೂತಿದ್ದೇನೆ, ನನ್ನೊಡನೆ ಮಾತನಾಡಲಿಕ್ಕೆ ಯಾರೂ ಕೂಡ ಇಲ್ಲ, ಅಂದರೆ ಈ ಸುವರ್ಣ ಸೂತ್ರಗಳನ್ನು ಅಳವಡಿಸ್ಕೊಳ್ಬೇಕು.
ಇಷ್ಟ ಪಡಲ್ಲ. ಓಕೆ.
ಈಗ ನಾನು ಮೊದಲನೆಯ ಸುವರ್ಣ ಸೂತ್ರ ಮಾನವೀಯ ಸಂಬಂಧಗಳದ್ದು ಬರ್ತಾ ಇದ್ದೇನೆ. ಡೇಲ್ ಕಾರ್ನೆಗಿ ಅವರ ಪುಸ್ತಕದಿಂದ ತೆಗೆದದ್ದು, How to Win Friends and Influence People. ಮೊದಲನೆಯದ್ದು don't criticise, condemn, complain.
Okay.
ಜೀವನ ಪರ್ಯಂತರ ನಾವು ಮಾಡೋದೇನು? ಇತರರನ್ನು ತೆಗಳುವುದು, ದೂರುವುದು ಮತ್ತು ಬೈಯುವುದು.
ಹೌದು. ಹ್ಮ್.
ನಮ್ಮನ್ನು ಯಾರಾದರೂ ಬೈದರೆ ನಮಗೆ ಖುಷಿ ಆಗುತ್ತಾ?
ಹ್ಮ್.
ಇಲ್ಲ.
ಹ್ಮ್.
ನಮ್ಮನ್ನು ಯಾರಾದರೂ ಟೀಕಿಸಿದರೆ ನಮಗೆ ಆ ವ್ಯಕ್ತಿ ಖುಷಿ ಆಗೋದಿಲ್ಲ. ಅಂದರೆ ನೂರು ಜನದಲ್ಲಿ ನನಗೆ ತೆಗಳಿ ಅಂತ ಹೇಳುವವರ ಸಂಖ್ಯೆ ಬಹುಶಃ zero point zero one percent ಇರ್ಬೋದು.
ಹೌದು.
ಇನ್ನು ಉಳಿದವರಿಗೆ ತೆಗಳಿಕೆ ಮತ್ತು ಆ ಕಂಪ್ಲೇನಿಂಗ್ ಅದು ಸರಿ ಕಾಣುವುದಿಲ್ಲ.
ಇಷ್ಟ ಆಗೋಲ್ಲ. ಹ್ಮ್.
ಬೇರೆಯವರಿಗೆ ಸರಿ ಕಾಣುವುದಿಲ್ಲ, ನನಗೂ ಸರಿ ಕಾಣುವುದಿಲ್ಲ ಅಂದ ಮೇಲೆ ಅದನ್ನು ಬೇರೆಯವರಿಗೆ ಮಾಡ್ಲಿಕ್ಕೆ ಹೋಗಬಾರ್ದು.
ಹ್ಮ್.
ನಮ್ಮ ಜೀವನ ಪರ್ಯಂತರ ನಮ್ಮ ಕೆಲಸ ಏನು ಅಂತಂದ್ರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನಮ್ಮ ಮುಖ್ಯಮಂತ್ರಿಗಳು ಸರಿ ಇಲ್ಲ, ಪ್ರಧಾನಮಂತ್ರಿಗಳು ಸರಿ ಇಲ್ಲ, ನಮ್ಮ ತಂದೆ ಸರಿ ಇಲ್ಲ, ನಮ್ಮ ತಾಯಿ ಸರಿ ಇಲ್ಲ, ಬೆಂಗಳೂರಿನ ರೋಡು ಸರಿ ಇಲ್ಲ, ಬೆಂಗಳೂರಿನ ಟ್ರಾಫಿಕ್ ಸರಿ ಇಲ್ಲ, ಎಲ್ಲವೂ ಸರಿ ಇದೆ, ನಾವು ನೋಡುವ ದೃಷ್ಟಿಕೋನ ಸರಿ ಇಲ್ಲ.
ಹ್ಮ್. ಹ್ಮ್.
ಹಾಗಂತ ಹೇಳಿ ನಾನೇನಾದರೂ ಜೀವನದಲ್ಲಿ ಭಾರಿ ಯಶಸ್ಸನ್ನು ಕಂಡಿದ್ದೇನೋ?
ಹ್ಮ್.
ಇಲ್ಲ.
ಹ್ಮ್.
ತೆಗಳುವುದನ್ನು ಮಾತ್ರ ನಾನು ಅಭ್ಯಾಸ ಮಾಡ್ಕೊಂಡಿದ್ದೇನೆ.
ಹ್ಮ್.
ನಾನೊಂದು ಉದಾಹರಣೆ ಕೊಡ್ತೇನೆ. ಯಾವುದಾದರೂ ಹಳ್ಳಿಗೆ ಹೋಗಿ ಹಳ್ಳಿಯ ಅಶ್ವತ್ಥ ಮರದ ಕಟ್ಟೆಯ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಹ್ಮ್. ಹ್ಮ್.
ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಜಮಾಯಿಸಿರ್ತಾರೆ, ಪ್ರಪಂಚದ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರ್ತಾರೆ.
ಹ್ಮ್. ಹ್ಮ್.
ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನೀವೇನ್ ಮಾಡ್ತಾ ಇದ್ದೀರಿ? ನಾವು ಮನೆಯಲ್ಲಿ ಮಲಗಿದ್ದೇವೆ, ಯಾವ ಕೆಲಸ ಮಾಡ್ಲಿಕ್ಕೂ ತಯಾರಿಲ್ಲ.
ಹ್ಮ್. ಹ್ಮ್.
ಆದ್ದರಿಂದ ಇವತ್ತಿನಿಂದ ಬಹಳ ಪ್ರಾಮುಖ್ಯ, don't criticise, condemn, complain.
ಹ್ಮ್. hmm. ಹ್ಮ್.
ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಒಂದು ಮಾತಿದೆ, anybody can criticise, condemn and complain, most fools do the same thing.
hmm. ಹ್ಮ್.
ಇನ್ನೂ ಒಂದು ಮಾತಿದೆ, ಪ್ರಪಂಚದಲ್ಲಿ ನೀವು ಯಾರನ್ನಾದರೂ ಇಂಪ್ರೂವ್ ಮಾಡಬೇಕು ಅಂತ ನಿಮಗೆ ಮನಸ್ಸಿದೆಯಾ?
ಹ್ಮ್. ಹ್ಮ್.
ಹೌದು, ಮೊದಲು ನಿಮ್ಮಿಂದ ಪ್ರಾರಂಭ ಮಾಡಿ.
ಹೌದು. ಹ್ಮ್.
ನಾವೆಲ್ಲ ತಿಳ್ಕೊಳ್ಳೋದೇನೋ, ಅವರು ಇಂಪ್ರೂವ್ ಆಗಬೇಕು, ನೀವು ಇಂಪ್ರೂವ್ ಆಗಬೇಕು, ಮತ್ತೆ ಈ ವ್ಯಕ್ತಿ ಇಂಪ್ರೂವ್ ಆಗಬೇಕು, ನಾನು ಇಂಪ್ರೂವ್ ಆಗೋದು ಸರಿ ಇಲ್ಲ, ಯಾಕಂದ್ರೆ ನಾನು ನಾನು ಪುರುಷೋತ್ತಮ.
ಹ್ಮ್. ಹ್ಮ್. ಸರಿಯಾಗಿದ್ದೀನಿ. ಹ್ಮ್.
ಆದ್ದರಿಂದ don't criticise, condemn, complain ಅನ್ನುವಂಥದ್ದು ಮಾನವೀಯ ಸಂಬಂಧಗಳಲ್ಲಿ ಮೊದಲ ಪಾಠ.
ಹ್ಮ್.
ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮ ಮನೆಯ ಅಂಗಳನೇ ಸರಿ ಇಲ್ಲ, ನಾನು ನೋಡೋದು ನಮ್ಮ ಮನೆಯ ಪಕ್ಕದವನ ರೂಫು, ಓಹೋ ಎಷ್ಟು ಎಷ್ಟು ಗಲೀಜಾಗಿದೆ, ನನ್ನ ಮನೆಯ ಬಾಗಿಲೇ ಸರಿ ಇಲ್ಲ, ಆದ್ದರಿಂದ ಬಹಳ ಇಂಪಾರ್ಟೆಂಟು ಇವತ್ತಿನಿಂದ ಬ್ಲ್ಯಾಂಕೆಟ್ ರೂಲ್, ಪ್ರಪಂಚದಲ್ಲಿ ಎಲ್ಲವೂ ಸರಿ ಇದೆ, ನಾನು ದೂರಿದಾಗ ಕೇವಲ ನನ್ನ ಒಪಿನಿಯನ್ ಅನ್ನು ನಾನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಇದು ಮೊದಲನೇ ರೂಲ್ಸು. ಎರಡನೆಯ rules, give honest sincere appreciation. ಬಹಳ ಇಂಪಾರ್ಟೆಂಟ್ ರೂಲು. ಇದನ್ನು ಯಾರು ಯಾವಾಗಲೂ ಎಲ್ಲೆಲ್ಲಿಯೂ ಪ್ರಾಕ್ಟೀಸ್ ಮಾಡ್ತಾರೋ ಅವರು ಜಯಶಾಲಿಗಳು ಮತ್ತು ಅವರ ಹಿಂದೆ ದೊಡ್ಡ ದಂಡು ಇರುತ್ತೆ.
ಓಕೆ,
ಉದಾಹರಣೆಗೆ ನಾನು ಗಿವ್ ಸಿನ್ಸಿಯರ್ ಆನೆಸ್ಟ್ ಅಪ್ರಿಸಿಯೇಷನ್ ಅಂತ ಹೇಳ್ತಾ ಇದ್ದ ಹಾಗೆ ನೀವೇನ್ ತಿಳ್ಕೊಂಡ್ರಿ? ಎಲ್ಲರನ್ನೂ ಹೊಗಳುವುದು, ಹೊಗಳುವುದು ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು ಬೇರೆ ವಿಚಾರ.
ಹೊಗಳಬೇಕು. ಹ್ಮ್ Correct. Hmm
Flattery and sincere appreciation are totally different.
hmm Different.
ಒಂದು ದಿನ ಅದ್ಯಾರೋ ಒಂದು ಮಹಿಳೆ ನನ್ನ ಹತ್ರ ಬಂದ್ರು, ಸಿಕ್ಕಾಪಟ್ಟೆ ದಪ್ಪ ಆಗಿದ್ರು, ಹಿಂದಿ ಸಿನಿಮಾದಲ್ಲಿ ಟುಂಟುನಿದ್ದಾಗಿದ್ರು.
ಹ್ಮ್ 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 ಹ್ಮ್
ನಾನು ಅವ್ರಿಗೆ ಹೇಳ್ದೆ, ಮೇಡಮ್ ನೀವು ಬಹಳ ಚೆಂದಾಗಿ ಕಾಣ್ತಾ ಇದ್ದೀರಿ. ಇದು ಹೊಗಳುವುದು, ಮೆಚ್ಚುಗೆ ಅಲ್ಲ.
ಹೊಗಳಿಕೆ. ಹೌದು.
ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು ಅಂತಂದ್ರೆ ಆ ಮಹಿಳೆ ಬಹಳ ಕರುಣಾಮಯಿ ಇರ್ಬೋದು.
ಹ್ಮ್
Madam you are very kind ಅಂತಂದ್ರೆ ಅದು ಏನಾಗುತ್ತೆ ಅಂತಂದ್ರೆ ಒಂದು ಥರದ ಮೆಚ್ಚುಗೆ ಆಗುತ್ತೆ, ಹೊಗಳೋದಾಗೋದಿಲ್ಲ.
ಹ್ಮ್ ಕರೆಕ್ಟ್.